ಕುಂಬಾರ ಗುಂಡಯ್ಯ ಹೆಸರು ಕೇಳಿರಿ ತಂಗಿ? ಈಗೇನು ಬೀದರ್ ಜಿಲ್ಲೆಯೊಳಗ ಭಾಲ್ಕಿ ಭಾಲ್ಕಿ ಅಂತ ಕರೀತಾರದಲ್ಲ, ಅದಕ್ಕೆ ಮೊದಲ ಭಲ್ಲುಕೆ ಭಲ್ಲುಕೆ ಅಂತ ಕರಿತಿದ್ರು. ಗಡಿಗೆ ಕಾಯಕವನ್ನ ಮಾಡ್ತಕ್ಕಂಥ ಗುಂಡಯ್ಯ ಎಂಥ ಭಕ್ತಿ ಶಿವನ ಮ್ಯಾಲ ಅಂತಂದ್ರೆ ಮುಗಿದು ಹೋತು. ಶಿವ ಅಂತಂದ್ರ ಊಟ, ನೀರಡಿಕೆ, ಆ ನಿದ್ರೆ ಎಲ್ಲವನ್ನೂ ಕೂಡ ಮರೆತು ಬಿಡ್ತಿದ್ದ. ಉಣ್ಣುವಾಗ, ತಿನ್ನುವಾಗ, ಬೀಳುವಾಗ, ಏಳುವಾಗ, ನಿತ್ಯವೂ ಕೂಡ ಕಾಯಕ ಮಾಡುವಾಗ ಶಿವ ಶಿವ ಶಂಕರ ಮಹಾದೇವ ಕರುಣಾಕರ ಗಂಗಾಧರ ಅಂತ ತಿಳ್ಕೊಂಡು ಆನಂದದಿಂದ ಶಿವನ ಗುಣಗಾನ ಮಾಡ್ತಾ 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 ಗಡಿಗೆ ಮಾಡ್ತಿದ್ದ. ಆ ಗಡಿಗೆಯನ್ನ ಭಟ್ಟಿಯೊಳಗೆ ಹಾಕಿ ಸುಡ್ತಿದ್ದ. ಸುಟ್ಟಿರ್ತಕ್ಕಂಥ ಗಡಿಗೆ ಹೆಂಗ ಚೆನ್ನಾಗಿ ಸುಟ್ಟವೋ ಇಲ್ಲೋ ಅಂತ ತಿಳ್ಕೊಂಡು ಹಿಂಗ ಎರಡು ಕೈಗಳಿಂದ ಹಿಂಗ ಟಣ್ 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 ಅಂತ ಹಿಂಗ ಬಾರಿಸಿ ನೋಡ್ತಿದ್ದ. ಯಾವ ಗಡಿಗೆ ಬಹಳ ಚಂದ ಸುಟ್ಟದ ಆ ಗಡಿಗೆ ಹಿಂಗ ಹೆಗಲ ಮೇಲೆ ಹಿಂಗ ಇಟ್ಕೊಂಡವನ ಹೆಂಗ ನಮ್ಮ ಎಲ್ಲಪ್ಪ ಆ ಆ ನಾ ಧೇಮ್ ಧೇನ್ನ ಅಂತ ತಿಳ್ಕೊಂಡು ಏನು ತಬಲಾ ಬಾರಿಸ್ತಾನಲ್ಲ, ಹಂಗ ತಬಲಾ ಬಾರಿಸ್ದಂಗ ಗಡಿಗೆ ಬಾರಿಸ್ತಿದ್ದ. ಆ ತಾಳಕ್ಕೆ ತಕ್ಕಂಗ ಬಾರಿಸ್ತಿದ್ದ. ಆ ತಾ ಹೆಂಗ ಬಾರಿಸ್ತಾನ ಹಂಗ ತಾಳಕ್ಕೆ ತಕ್ಕಂಗ ಕುಣಿತಿದ್ದ. ಕುಣ್ಕೋ ಅಂತ ಶಿವಶಿವ ಅಂತ ತಿಳ್ಕೊಂಡು ಭಜನೆಯನ್ನ ಮಾಡ್ತಾ ಇದ್ರ ಮಾಡ್ತಾ ಇದ್ರ ಏನು ನೋಡ್ಬೇಕು ಆ ಭಕ್ತಿಯ ವೈಭವ. ಹೊಸ ಕಾರ್ ತಂದಿವಿ, ನೀ ಕಲ್ಲು ತಗೊಂಡು ಆ ಕಾರಿನ ಮೇಲೆ ಗೀಚ್ ಹಾಕಕತ್ತೀಯ ಮಗ ಅಂತ ತಿಳ್ಕೊಂಡು ಅಪ್ಪ ಹಿಂಗ ನೆತ್ತಿಗೆ ಹೊಡೆದ. ಮೊದಲೇ ಸೂಕ್ಷ್ಮ ನೋಡ್ರಿ, ಸಣ್ಣ ಮಕ್ಕಳು ನೆತ್ತಿ ಕೂಸ ಸತ್ತು ಬಿಡುತ್ತು. ಮಣ್ಣು ಮಾಡಿ ಬಂದ್ರು. ಮಾರನೇ ದಿವಸ ಕಾರ್ ಕಡೆಗೆ ಹೋದ ಅವರಪ್ಪ, ನನ್ನ ಮಗ ಏನಾರೇ ಗೀಚೇನ ಅಂತ ತಿಳ್ಕೊಂಡು ನೋಡಾಕ ಹೋಗ್ತಾನ. ಪಾಪ ಆ ಯು ಕೆ ಜಿ ಓದತಕ್ಕಂಥ ಹುಡುಗ ಬರೆದಿತ್ತು, ಪಪ್ಪ I love you ಅಂತ ಬರೆದಿತ್ತು. ಅಪ್ಪ ನಾನು ನಿನ್ನನ್ನು ಬಹಳ ಪ್ರೀತಿ ಮಾಡ್ತೀನಿ. ಅತ್ತ ಕರೆದ, ಏನೆಲ್ಲ ಕಷ್ಟಪಟ್ಟ, ಏನೆಲ್ಲ ದುಃಖ ಮಾಡ್ದ, ಆದ್ರೆ ಸತ್ತಿರ್ತಕ್ಕಂಥ ಮಗ ಬರ್ತದೇನೋ? ಬರಾಕ ಸಾಧ್ಯ ಇಲ್ಲ. ಅದಕ್ಕ ಬಸವಣ್ಣನವ್ರು ಏನ್ ಹೇಳ್ತಾರಂತಂದ್ರ, ನೂರ ನೋದಿ ನೂರ ಕೇಳಿದರೇನು, ಆಶೆ ಹರಿಯದು ರೋಷ ಬಿಡದು ಮಜ್ಜನ ಕೆರೆದು ಫಲವೇನು. ತಮ್ಮ, ಎಲ್ಲಿ ತನಕ ನಿನ್ನ ಮನಸ್ಸಿನೊಳಗ ದುರಾಶೆ ಎಂಬತಕ್ಕಂಥದ್ದದ, ರೋಷ ಎಂಬತಕ್ಕಂಥದ್ದದ, ನೀ ಎಷ್ಟರ ಪುರಾಣ ಹೇಳಿದ್ರ ಏನು ಪ್ರಯೋಜನ, ಎಷ್ಟರ ಪುರಾಣ ಪ್ರವಚನ ನೀ ಕೇಳಿದ್ರ ಏನು ಪ್ರಯೋಜನ? ಹೇಳಿ ಹೇಳಿ ಒಂದು ಹಂತಕ್ಕೆ ಬರಬೇಕು, ಕೇಳಿ ಕೇಳಿ ಒಂದು ಹಂತಕ್ಕೆ ಬರಬೇಕು.
ಬಹಳ ವರ್ಷದಿಂದ ಬಸವ ಪುರಾಣ ಹೇಳಾಕತ್ತೀನಿ, ಪಾಠ ಪ್ರವಚನ ಮಾಡಾಕತ್ತೀನಿ. ನಾ ಹೆಂಗ ಹೇಳ್ತೀನಿ ಹಂಗ ನಡಿಬೇಕು ಅನ್ನೋ ಭಾವ ನನ್ನೊಳಗೆ ಬರಬೇಕು. ನಮ್ಮಪ್ಪವ್ರ ಕಾರ್ಯಕ್ರಮದ ಸಲುವಾಗಿ ಬಸವ ಪುರಾಣ ಹಚ್ಚಾರ. ತಿಳಿದೋ ತಿಳಿಲಾರ್ದೋ ಬಸವ ಎಂಬತಕ್ಕಂಥ ಶಬ್ದ ಕಿವ್ಯಾಗ ಬಿದ್ರ ಎಷ್ಟೋ ಪುಣ್ಯ ಬರ್ತದ. ಇನ್ನು ಒಂದು ತಿಂಗಳಗಟ್ಲೆ ಅಥವಾ ಇಪ್ಪತ್ತೊಂದು ದಿವಸಗಟ್ಲೆ ಬಸವ ಪುರಾಣ ಕೇಳಿದ್ರ ಇನ್ನು ಎಷ್ಟು ಪುಣ್ಯ ಬಂದೀತು. ಇನ್ನು ಆ ಬಸವ ಪುರಾಣ ಹೇಳ್ದಂಗ ಕೇಳಿದ್ರೆ ಇನ್ನೂ ಎಷ್ಟು ಪುಣ್ಯ ಬಂದಿತ್ತು ಎಂಬತಕ್ಕಂಥ ಭಾವ, ಎಂಬತಕ್ಕಂಥ ವಿಷಯ, ಎಂಬತಕ್ಕಂಥ ಆ ವಿಚಾರ, ಜ್ಞಾನ ನಮ್ಮೊಳಗೆ ಇರಬೇಕು. ಹೇಳಬೇಕು, ಹೇಳ್ದಂಗ ನಡಿಬೇಕು. ಕೇಳಬೇಕು, ಕೇಳ್ದಂಗ ನಡಿಬೇಕು. ಅಂದಾಗ ಹೇಳಿದ್ದು ಸಾರ್ಥಕ, ಕೇಳಿದ್ದು ಸಾರ್ಥಕ. ಆಶೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ಅದಕ್ಕೆ ತಮ್ಮ ಈ ಆಶೆ ಮತ್ತು ರೋಷ ಎಂಬತಕ್ಕಂಥದ್ದು ಅನಾಹುತಕ್ಕೆ ಈಡು ಮಾಡ್ತದೋ ನಿನಗ. ಇಂತೆರಡಿಲ್ಲದ ಕೂಸ ನೆತ್ತ ಬಲ್ಲೊಡೆ ಆತನೇ ಲಿಂಗೈಕ್ಯನು ಗುಹೇಶ್ವರ. ಆಶೆ ಎಂಬತಕ್ಕಂಥ ಕೂಸು ಎತ್ಕೊಳ್ಳಕ್ ಹೋಗ್ಬೇಡು, ಇನ್ನು ರೋಷ ಎಂಬತಕ್ಕಂಥದ್ದಕ್ಕೂ ಕೂಡ ನೀನು ಹೋಗಕ್ಕೆ ಹೋಗ್ಬೇಡು. ಈ ಆಶೆಯನ್ನ ಬಿಟ್ಟು ರೋಷವನ್ನ ಬಿಟ್ಟು ಇನ್ನೊಂದು ಸಣ್ಣ ಕೂಸದ, ಬಹಳ ಚಲೋ ಅದ, ಬಹಳ ಚಲುವ ಅದ, ಬಹಳ ಮುಗ್ಧ ಅದ, ಆ ಕೂಸನ್ನ ನೀ ಎತ್ಕೊಂಡಿ ಅಂತಂದ್ರ ನಿನ್ನ ಜನ್ಮನ ಉದ್ಧಾರ ಆಗ್ತದ. ಆ ಕೂಸ ಬೇರೆ ಯಾವುದೂ ಅಲ್ಲ, ಗುಡ್ಡದ ಮುತ್ಯನ ಮೇಲೆ ಇರ್ತಕ್ಕಂಥ ಭಕ್ತಿ ಅನ್ನೋ ಕೂಸ, ಬಸವಣ್ಣನ ಮೇಲೆ ಇರ್ತಕ್ಕಂಥ ಭಕ್ತಿ ಅನ್ನೋ ಕೂಸ. ಆ ಭಕ್ತಿ ಅನ್ನೋ ಕೂಸನ್ನ ಎತ್ಕೊಂಡು ಬಿಡ್ರಪ್ಪ, ನಿಮ್ಮ ಜನ್ಮ ಧನ್ಯ ಆಗ್ತದ, ಧನ್ಯ ಆಗ್ತದ. ಯಾಕ? ಭಕ್ತಿಗಿಂತ ಈ ಪ್ರಪಂಚದೊಳಗ ದೊಡ್ಡದು ಯಾವುದು ಇಲ್ಲ ತಮ್ಮ. ಭಕ್ತೈ ರಸಾಧ್ಯಂ ನಹಿ ಕಿಂಚಿದಸ್ತಿ. ಬಹಳ ಖುಷಿ ಅನಿಸ್ತದ. ನಿಮ್ಮೂರಿಗೆ ಬಂದು ಹತ್ತು ಹನ್ನೊಂದು ದಿವಸ ಆತು, ಗುಡ್ಡದ ಮುತ್ಯನ ಮೇಲೆ ಎಂಥ ಭಕ್ತಿ, ಶಿವಬಸವರಾಜೇಂದ್ರ ಅಪ್ಪವ್ರ ಮೇಲೆ ಎಂಥ ಭಕ್ತಿ, ಎಷ್ಟು ಭಕ್ತಿಯಿಂದ ಬರ್ತೀರಿ, ಎಷ್ಟು ಪೂಜ್ಯ ಭಾವನೆಯಿಂದ ಬರ್ತೀರಿ, ಅಪ್ಪವ್ರ ಸೇವಾ ಎಷ್ಟು ಮಾಡ್ತೀರಿ, ನೋಡಿದ ಕೂಡಲೇ ಬಹಳ ಖುಷಿ ಅನಿಸ್ತದ. ಯಾಕ? ಇದು ನಿಜವಾಗಿರ್ತಕ್ಕಂಥ ಸಂಪತ್ತದ ತಂಗಿ. ಭಕ್ತಿ ಅನ್ನೋದು ಇದ ನಿಜವಾಗಿರ್ತಕ್ಕಂಥ ಐಶ್ವರ್ಯ ಅದ. ಅದಕ್ಕೆ ಹೇಳ್ತಾರ, ಭಕ್ತೈರ್ ಅಸಾಧ್ಯಂ ನಹಿ ಕಿಂಚಿದಸ್ತಿ. ಅಸಾಧ್ಯ ಅನ್ನೋದೇ ಇಲ್ಲ, ಭಕ್ತಿಯಿಂದ ಎಲ್ಲವೂ ಕೂಡ ಸಾಧ್ಯ ಆಗ್ತದ ತಂಗಿ. ಇವತ್ತು ಒಬ್ಬ ಭಕ್ತ ಬಂದಿದ್ದ ಮಠಕ್ಕೆ, ಸಾಂಗ್ಲಿಯಿಂದ ಬಂದವರವರು.
ಮ್ಯಾಲ ಬಂದ್ರು, ನಮಸ್ಕಾರ ಮಾಡಿದ್ರು. ಅಪ್ಪರ ಆರಾಮ ಏನ್ ಕೇಳಿದ್ರು? ಆರಾಮ್ರಿ. ಯಾವೂರು? ಸಾಂಗ್ಲಿ ಅಂದ್ರ ಅವರು. ಅಷ್ಟು ದೂರಿಂದ ಹೆಂಗ್ ಬಂದ್ರಿ ಅಂತ ಕೇಳ್ದೆ. ಇಲ್ರಿ, ನಾವು ಇಲ್ಲೇ ಒಂದ್ ಯಾವ್ದೋ ಊರ ಹೇಳಿದ್ರು, ಸಾಂಗ್ಲಿಯೊಳಗೆ ಇರಾಕದೀವ್ರಿ ಅಪ್ಪಾರ. ಮತ್ತ ಇಷ್ಟು ದೂರ ಬರಾಕ ಏನು ಕಾರಣ? ಏನು ಇಲ್ರಿ ಅಪ್ಪಾರ, ಇಪ್ಪತ್ತು ವರ್ಷದ ಹಿಂದ ನಾ ಸತ್ತವನ ಬದುಕಿನಿ ಅಂತ ಹೇಳಂದ್ರ ಅವರು. ಯಾಕಪ್ಪ ಏನಾಗಿತ್ತು? ಉಂಡಿದ್ದು ದಕ್ತಿದ್ದಿಲ್ಲ, ತಿಂದಿದ್ದು ದಕ್ತಿದ್ದಿಲ್ಲ. ಸಾಂಗ್ಲಿ ದವಾಖಾನೆಗೆಲ್ಲ ತೋರ್ಸಿದ್ವಿ, ಮಿರಜ್ ದವಾಖಾನೆಗೆಲ್ಲ ತೋರ್ಸಿದ್ವಿ, ಎಲ್ಲಿ ತೋರ್ಸ್ರು ಆರಾಮ ಆಗ್ಲಿಲ್ಲ. ನೀರ್ ಕುಡಿದ್ರೂ ವಾಮಿಟ್ ಆಗ್ತಿತ್ತು, ಏನರೇ ಒಂದು ತುತ್ತು ಗಂಜಿ ಕುಡಿದ್ರು ಸಹಿತ ವಾಂತಿ ಆಗ್ತಿತ್ತು. ಹಿಂಗ ಬಡಕಾಗಿ ಇವತ್ತು ಸಾಯ್ತೀನೋ ನಾಳೆ ಸಾಯ್ತೀನೋ ಅನ್ನೋ ಸ್ಥಿತಿಯೊಳಗೆ ಇದ್ದೆ. ಆದ್ರೆ ನನ್ನ ಹೆಂಡತಿ ಊರು ಕ್ಯಾಡಗಿರಿ ಅಪ್ಪರ, ಹೋಗಿ ಅಪ್ಪವ್ರ ದರ್ಶನರ ತಗೊಂಡು ಬಾರುನು ಅಂತ ತಿಳ್ಕೊಂಡು ನನಗೆ ಇಲ್ಲಿಗೆ ತಂದ್ರು. ಶಿವಬಸವ ರಾಜೇಂದ್ರ ಅಪ್ಪವರು ಮುಂದೆ ಕುಂಡ್ರಿಸಿ, ಹೆಂಗ್ ನಿನಗೆ ನೀರು ದಕ್ಕುದಿಲ್ಲ ನಾನು ನೋಡ್ತೀನಿ, ಹೆಂಗ್ ನಿನಗೆ ಅನ್ನ ದಕ್ಕುದಿಲ್ಲ ನಾನು ನೋಡ್ತೀನಿ, ಊಟ ಮಾಡು ಅಂತ ತಿಳ್ಕೊಂಡು ಮುಂದೆ ಕುಂಡ್ರಿಸಿ ತಾವ ನನಗ ತುತ್ತು ಮಾಡಿ ಉಣಸಿದ್ರಪ್ಪ. ಅಂದಿನಿಂದ ನನಗ ಆರಾಮ ಆಗ್ಯದ, ಇಂದಿನ ತನಕ ನನಗೆ ಯಾವ ಜಡ್ಡ ಬಂದಿಲ್ಲ. ಎಷ್ಟು ದೊಡ್ಡ ಭಕ್ತಿ ಅಂತಂದ್ರೆ ಗುರುವಿನ ಮ್ಯಾಲ, ಈ ಗುರುವಿನಿಂದ ನಾನು ಬದುಕಿನಿ ಅಂತ ತಿಳ್ಕೊಂಡು ಪಾಪ ಆ ಮನುಷ್ಯ ಮೊನ್ನೆ ಅಪ್ಪವ್ರನಲ್ಲಿ ಸಾಂಗ್ಲಿಗೆ ಕರೆಸಿದ್ದ. ಪಾದಪೂಜೆ ಮಾಡಿ ಅಪ್ಪವ್ರ ಸ್ನಾನ ಪೂಜೆ ಅದೆಲ್ಲ ತೀರ್ಸಿಸಿ, ಎಷ್ಟು ಭಕ್ತಿ ಅಂತಂದ್ರೆ ಎರಡೆರಡು ಕಿಲೋದು ಬೆಳ್ಳಿ ತಾಟ ತಂಬಿಗೆ, ಅಷ್ಟಕ್ಕೂ ಸಮಾಧಾನ ಆಗ್ಲಾರ ಸಲುವಾಗಿ ಐದು ತೊಲಿ ಬಂಗಾರ. ನಿಮ್ಮ ಸೇವಾ ಮಾಡ್ರಿ ಎಷ್ಟು ಕಡಿಮೆ ಅದ ಅಂತ ತಿಳ್ಕೊಂಡು ನಾಳೆ ಕೊನೆ ದಿವಸದ ಏನು ಪ್ರಸಾದದಲ್ಲ ಮಹಾಪ್ರಸಾದ, ಆ ಮಹಾಪ್ರಸಾದಕ್ಕೆ ಮತ್ತೆ ಮೂರು ಲಕ್ಷ ರೂಪಾಯಿ ಇಟ್ಟು ಸೇವಾ ಮಾಡಿದ್ರು ಇನ್ನೂ ಸಾಲ ಬಂತು ಅಂತ ತಿಳ್ಕೊಂಡು ಇಲ್ಲಿ ಏನು ನಮ್ಮ ಕ್ಯಾಡ್ಗಿ ಊರಾಗಿರ್ತಕ್ಕಂಥ ಎಲ್ಲಾ ಯುವಕರು ಇಲ್ಲಿ ಬಹಳ ಸೇವಾ ಮಾಡಕತ್ತಾರ, ಬಹಳ ದುಡಿಯಾಕತ್ತಾರ ಅಂತ ತಿಳ್ಕೊಂಡು ಒಬ್ರಿಗಲ್ಲ ಇಬ್ರಿಗಲ್ಲ ಐದು ನೂರು ಯುವಕರಿಗೆ ಅಂದ್ರೆ ಹುಡುಗರಿಗೆ ಎಲ್ಲರಿಗೂ ಟಿ ಶರ್ಟ್ ಮಾಡ್ಕೊಂಡು ಬಂದಾರ ನೋಡ್ರಿ, ಟಿ ಶರ್ಟ್ ಹೊಲಿಸ್ಕೊಂಡು ಬಂದಾರ. ಗುರುವಿನ ಮೇಲೆ ಇರ್ತಕ್ಕಂಥ ಭಕ್ತಿ ಇಷ್ಟು ಕೆಲಸ ಮಾಡ್ತದ ತಂಗಿ. ನಿಮಗೆ ಗೊತ್ತದ ಏನು? ತರೀಕೆರೆ ಅಂತ ಬರ್ತದ. ಎಲ್ಲದ ಹೇಳ್ರಿ ತರೀಕೆರೆ? ಚಿಕ್ಕಮಗಳೂರು ಜಿಲ್ಲಾ. ಚಿಕ್ಕಮಗಳೂರು ಹೆಸರು ಕೇಳಿರಿನಿಲ್ಲ, ಮಲ್ನಾಡ, ಚಿಕ್ಕಮಗಳೂರು ಜಿಲ್ಲಾ. ಅಲ್ಲಿ ನಮ್ಮ ಗಿರೀಶ ಮತ್ತು ಮಲ್ಲಿಕಾರ್ಜುನ ಅಂತ ಬಹಳ ವರ್ಷದಿಂದ ನಮಗೂ ಕೂಡ ಪರಿಚಯ. ಯಾಕ ನಿಮ್ಮ ಅಪ್ಪವ್ರ ಭಕ್ತರು ಅವ್ರು.
ಅವ್ರ ಅಪ್ಪವ್ರಿಗೆ ಕರೆಸ್ಬೇಕಾದ್ರೆ ನಮ್ಮನ್ನು ಕೂಡ ಅಲ್ಲಿ ಕರೆಸ್ತಿರ್ತಾರ ಅವರು ತರೀಕೆರೆಗೆ. ಎಷ್ಟು ಭಕ್ತಿ, ಎಷ್ಟು ಭಾವ. ವರ್ಷದಾಗ ನಾಲ್ಕರಿಂದ ಐದು ಸಲ ಇಲ್ಲಿಗೆ ಬರ್ತಾರ. ಅವ್ರದ್ದೊಂದು ಕಾರ್ ಅದ, ಆ ಕಾರಿನ ತುಂಬ ಎಲ್ಲ ಹಣ್ಣ ಹಂಪಲ ಅನೇಕ ರೀತಿಯ ಭಕ್ಷ್ಯ ಭೋಜನ ಮಡಿಯಿಂದ ಅಲ್ಲಿಂದ ಮಾಡ್ಕೊಂಡು ಬರ್ತಾನವ. ಎಷ್ಟು ಭಕ್ತಿ ಅಂತಂದ್ರ, ಅಪ್ಪವ್ರ ನಾ ಮೊದಲು ಬಹಳ ಬಡವ ಇದ್ದನ್ರಿ, ಬಹಳ ಬಡತನ ಇತ್ತು, ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಯಾವಾಗ ನಾವು ಶಿವಬಸವರಾಜೇಂದ್ರ ಅಪ್ಪವ್ರ ಪಾದ ನಂಬುದ್ವಿ, ಅಂದಿನಿಂದ ಇಲ್ಲಿ ತನಕ ನಮಗೆ ಏನು ಕೊರತೆ ಇಲ್ಲ. ಇವತ್ತು ಅವ್ರದ್ದು ಅನೇಕ ಜೆ ಸಿ ಬಿ ಅದಾವ, ಟಿಪ್ಪರ್ಗಳದಾವ, ದೊಡ್ಡ ಉದ್ದಿಮೆದಾರರಾಗಿ ಇವತ್ತು ಆ ಭಾಗದೊಳಗ ಬಹಳ ದೊಡ್ಡ ಹೆಸರು ಗಳಿಸ್ಯಾರ. ಕಾರಣ ಏನು ಅಂತಂದ್ರ ಗುರುವಿನ ಮೇಲೆ ಇರ್ತಕ್ಕಂಥ ಭಕ್ತಿ. ಆ ಭಕ್ತಿ ಬಹಳ ಕೆಲಸ ಮಾಡ್ತದ ಯವ್ವ. ಕುಂಬಾರ ಗುಂಡಯ್ಯ ಹೆಸರು ಕೇಳಿರಿ ತಂಗಿ? ಈಗೇನು ಬೀದರ್ ಜಿಲ್ಲೆಯೊಳಗ ಭಾಲ್ಕಿ ಭಾಲ್ಕಿ ಅಂತ ಕರೀತಾರದಲ್ಲ, ಅದಕ್ಕೆ ಮೊದಲ ಭಲ್ಲುಕೆ ಭಲ್ಲುಕೆ ಅಂತ ಕರೀತಿದ್ರು. ಗಡಿಗೆ ಕಾಯಕವನ್ನ ಮಾಡ್ತಕ್ಕಂಥ ಗುಂಡಯ್ಯ. ಎಂಥ ಭಕ್ತಿ ಶಿವನ ಮ್ಯಾಲ ಅಂತಂದ್ರ ಮುಗಿದು ಹೋತು. ಶಿವ ಅಂತಂದ್ರ ಊಟ, ನೀರಡಿಕೆ, ಆ ನಿದ್ರೆ ಎಲ್ಲವನ್ನೂ ಕೂಡ ಮರೆತು ಬಿಡ್ತಿದ್ದ. ಉಣ್ಣುವಾಗ, ತಿನ್ನುವಾಗ, ಬೀಳುವಾಗ, ಏಳುವಾಗ, ನಿತ್ಯವೂ ಕೂಡ ಕಾಯಕ ಮಾಡುವಾಗ ಶಿವ ಶಿವ ಶಂಕರ ಮಹಾದೇವ ಕರುಣಾಕರ ಗಂಗಾಧರ ಅಂತ ತಿಳ್ಕೊಂಡು ಆನಂದದಿಂದ ಶಿವನ ಗುಣಗಾನ ಮಾಡ್ತಾ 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 ಗಡಿಗೆ ಮಾಡ್ತಿದ್ದ. ಆ ಗಡಿಗೆಯನ್ನ ಭಟ್ಟಿಯೊಳಗೆ ಹಾಕಿ ಸುಡ್ತಿದ್ದ. ಸುಟ್ಟಿರ್ತಕ್ಕಂಥ ಗಡಿಗೆ ಹೆಂಗ ಚೆನ್ನಾಗಿ ಸುಟ್ಟವೋ ಇಲ್ಲೋ ಅಂತ ತಿಳ್ಕೊಂಡು ಹಿಂಗ ಎರಡು ಕೈಗಳಿಂದ ಹಿಂಗ ಟಣ್ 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 ಅಂತ ಹಿಂಗ ಬಾರಿಸಿ ನೋಡ್ತಿದ್ದ. ಯಾವ ಗಡಿಗೆ ಬಹಳ ಚಂದ ಸುಟ್ಟದ ಆ ಗಡಿಗೆ ಹಿಂಗ ಹೆಗಲ ಮೇಲೆ ಹಿಂಗ ಇಟ್ಕೊಂಡವನ ಹೆಂಗ ನಮ್ಮ ಎಲ್ಲಪ್ಪ ಆ ಆ ನಾ ಧೇಮ್ ಧೇನ್ನ ಅಂತ ತಿಳ್ಕೊಂಡು ಏನು ತಬಲಾ ಬಾರಿಸ್ತಾನಲ್ಲ, ಹಂಗ ತಬಲಾ ಬಾರಿಸ್ದಂಗ ಗಡಿಗೆ ಬಾರಿಸ್ತಿದ್ದ. ಆ ತಾಳಕ್ಕೆ ತಕ್ಕಂಗ ಬಾರಿಸ್ತಿದ್ದ. ಆ ತಾ ಹೆಂಗ ಬಾರಿಸ್ತಾನ ಹಂಗ ತಾಳಕ್ಕೆ ತಕ್ಕಂಗ ಕುಣಿತಿದ್ದ. ಕುಣ್ಕೋ ಅಂತ ಶಿವಶಿವ ಅಂತ ತಿಳ್ಕೊಂಡು ಭಜನೆಯನ್ನ ಮಾಡ್ತಾ ಇದ್ರ ಮಾಡ್ತಾ ಇದ್ರ ಏನು ನೋಡ್ಬೇಕು ಆ ಭಕ್ತಿಯ ವೈಭವ. ಒಂದು ದಿವಸ ಚೆನ್ನಾಗಿ ಸುಟ್ಟಿರ್ತಕ್ಕಂಥ ಗಡಿಗೆ ತಗೊಂಡ, ಬಾರಿಸದ, ನಾದ ಬಹಳ ಚಲೋ ಬಂತು, ಅಬ್ಬಾ ಇದು ಶಿವನ ಭಕ್ತಿ ಮಾಡಕ ಬಹಳ ಯೋಗ್ಯ ಅದ ಅಂತ ತಿಳ್ಕೊಂಡು ಹೆಗಲ ಮೇಲೆ ಇಟ್ಕೊಂಡವನ ಎರಡು ಕೈಯಿಂದ ಆ ಗಡಿಗೆಯನ್ನ ಬಾರಿಸ್ತಾ ತಾಳಕ್ಕೆ ತಕ್ಕಂತ ಕುಣಿತಾ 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 ಭಕ್ತಿಯೊಳಗ ತಲ್ಲೀನ ಆಗಿಬಿಟ್ಟನ ಕುಂಬಾರ ಗುಂಡಯ್ಯ.
ಯಾವಾಗ ಇಲ್ಲಿ ತಕಥೈ ಅಂತ ಇವ ಕುಣಿಯಾಕತ್ತಾನ, ಈ ಗಡಿಗೆಯ ನಾದ ಕೈಲಾಸದಲ್ಲಿ ಇರ್ತಕ್ಕಂಥ ಪರಮಾತ್ಮನ ಕಿವಿಗೆ ಮುಟ್ಟಿಬಿಟ್ಟದ ಮೊದಲೇ. ಏನು ನಮ್ಮ ಶಿವ ಅಂತಂದ್ರೆ ಏನು? ನಟರಾಜ. ನೋಡ್ರಿನಿಲ್ಲ ಶಿವನ ಅವತಾರ ಹೆಂಗದ, ಕುಣಿತಿರ್ತಾನ ಕುಣಿತಿರ್ತಾನ, ಈ ಕಡೆ ಐದಾರು ಕೈ, ಈ ಕಡೆ ಐದಾರು ಕೈ, ಆ ರುಂಡಮಾಲ, ಆ ಜಡೆ, ಜಡೆಯಲ್ಲಿರ್ತಕ್ಕಂಥ ಗಂಗೆ, ಕೊರಳಲ್ಲಿ ಇರ್ತಕ್ಕಂಥ ಆ ನಾಗ, ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರುಗ. ಏನದು ಶಿವನ ಅವತಾರ. ಕೆಳಗ ಈತ ಗಡಿಗೆಯನ್ನ ಬಾರಿಸ್ತಾ ಇದ್ರ ಈ ಗಡಿಗೆಯ ನಾದಕ್ಕ ತಾಳಕ್ಕ ತಕ್ಕಂಗ ಕೈಲಾಸದಾಗ ಶಿವ ಕುಣ್ಯಾಕ ಶುರು ಮಾಡಿಬಿಟ್ಟ. ಯಾವಾಗ ಶಿವ ಕೈಲಾಸದೊಳಗ ತಕಥೈ ಅಂತ ಕುಣ್ಯಾಕ ಶುರು ಮಾಡ್ದ, ಪಾರ್ವತಿಗೆ ಆಶ್ಚರ್ಯ ಆತು. ನನ್ನ ಗಂಡ ಕೈಲಾಸದೊಳಗ ಈ ರೀತಿ ಕುಣಿದಿದ್ದೇ ಇಲ್ಲ, ಎಷ್ಟು ಚಂದ ಕುಣಿಯಾಕತ್ತಾನ, ಏನು ಅದ್ಭುತವಾಗಿ ಕುಣಿಯಾಕತ್ತಾನ, ಅಬ್ಬಬ್ಬ ನೋಡಾಕ ಎರಡು ಕಣ್ಣು ಸಾಲದು ಅಂತ ತಿಳ್ಕೊಂಡು ಪಾರ್ವತಿನೂ ಕೂಡ ಆನಂದದಿಂದ ನೋಡಾಕತ್ತಾಳ. ನೋಡ್ದಳು ನೋಡ್ದಳು ನೋಡ್ದಳು, ಹತ್ತಿರ ಬಂದು ಭುಜದ ಮೇಲೆ ಕೈ ಇಟ್ಟು, ಹೇ ನಟರಾಜ ಗಂಗಾಧರ, ಏನು ಮೈ ಮರೆತು ಕುಣಿಯಾಕತ್ತೀಯಲ್ಲ ನೀನು, ಇಡೀ ಜಗತ್ತನ್ನೇ ಕುಣಿಸ್ತಕ್ಕಂಥವನು ನೀನು, ನಿನಗೆ ಯಾರು ಕುಣಸಾಕತ್ತಾರ? ನೋಡ್ರಿ, ಪರಮಾತ್ಮ ಏನ್ ಮಾಡ್ತಾನ, ಇಡೀ ಜಗತ್ತನ್ನೇ ಕುಣಸಾವ, ಆದ್ರೆ ಇವತ್ತು ತಾನೇ ಕುಣಿಯಾಕತ್ತಾನ. ಅದಕ್ಕೆ ಪಾರ್ವತಿ ಕೇಳ್ತಾಳ, ಹೇ ಶಂಕರ, ನಿನಗ ಯಾರು ಕುಣಸಾಕತ್ತಾರ? ಅವಾಗ ಪರಮೇಶ್ವರ ಅಂತನಂತ, ಪಾರ್ವತಿ, ಭೂಲೋಕದೊಳಗ ಕುಂಬಾರ ಗುಂಡಯ್ಯ ಎಂಬತಕ್ಕಂಥ ನನ್ನ ಭಕ್ತ ಅದಾನ. ಭಕ್ತಿಯಿಂದ ಆತ ಗಡಿಗೆಯನ್ನ ಬಾರಿಸ್ತಾ ಇದ್ರ, ಭಕ್ತಿಯಿಂದ ನನ್ನ ಭಕ್ತಿಯನ್ನ ಮಾಡ್ತಾ ಇದ್ರ, ಆ ಭಕ್ತಿಗೆ ಆ ಗಡಿಗೆಯ ನಾದಕ್ಕ ನನಗೆ ಕುತ್ಕೊಳ್ಳಕ್ ಆಗುವಲ್ದು, ಅದಕ್ಕೆ ನಾನು ಥಕಥೈ ಅಂತ ಕುಣಿಯಾಕತ್ತೀನಿ ಗಿರಿಜಾ. ಹಾಗಾದ್ರೆ ನಿಮ್ಮನ್ನೇ ಕುಣಿಸ್ತಾ ಇರತಕ್ಕಂಥ ಆ ಕುಂಬಾರ ಗುಂಡಯ್ಯನನ್ನ ನಾನು ನೋಡ್ಬೇಕಲ್ಲ ಅಂತಾಳ ಪಾರ್ವತಿ. ಯಾರು ಬೇಡಂತಾರೆ, ನಡಿ, ಅವ ಎಂಥ ಭಕ್ತಿ ಅದ ಅನ್ನೋದು ನಾ ತೋರಿಸ್ತೀನಿ ಅಂತ ತಿಳ್ಕೊಂಡು ಕೈಲಾಸದಿಂದ ಪಾರ್ವತಿಯನ್ನ ಕರ್ಕೊಂಡು ಭೂಲೋಕದ ಕಡೆಗೆ ಬರಾಕತ್ತಾನ ಪರಮಾತ್ಮ. ಇವರ ಬೆನ್ನ ಹತ್ತಿ ಗಣಪ ಷಣ್ಮುಖ, ಇವರ ಜೊತೆಗೆ ಬ್ರಹ್ಮ ವಿಷ್ಣು ರುದ್ರ ಲಕ್ಷ್ಮಿ ಸರಸ್ವತಿ ಕಾಳಿ ಇಂದ್ರ ಚಂದ್ರ ಎಲ್ಲ ದೇವಾನು ದೇವತೆಗಳು ಪರಮಾತ್ಮನನ್ನೇ ಕುಣಿಸ್ತಾ ಇರ್ತಕ್ಕಂಥ ಆ ಭಕ್ತ ಎಂಥವ್ ಇರ್ಬೋದು ಅಂತ ತಿಳ್ಕೊಂಡು ನಾ ನೋಡ್ಬೇಕು ನೀ ನೋಡ್ಬೇಕು ಅಂತ ತಿಳ್ಕೊಂಡು ಆಕಾಶ ಮಾರ್ಗವಾಗಿ ಬರ್ತಾ ಇದ್ದಾರೆ ದೇವಾನು ದೇವತೆಗಳು. ಪರಮಾತ್ಮ ಅಂತನ, ನೀವೆಲ್ಲರೂ ಇಲ್ಲೇ ನಿಂದಿರ್ರಿ, ಇಲ್ಲಿಂದಲೇ ಅವನು ಭಕ್ತಿಯನ್ನ ನೋಡ್ರಿ ಅಂತ ತಿಳ್ಕೊಂಡು ಹೇಳಿ ತಾನು ಏನು ಮಾಡ್ದ ಶಿವ ಅಂತಂದ್ರ, ಯಾವ ಕುಂಬಾರ ಗುಂಡಯ್ಯ ತನ್ನ ಮನೆಯ ಅಂಗಳದೊಳಗ ಶಿವನ ಭಕ್ತಿಯನ್ನ ಮಾಡ್ತಾ ಮಾಡ್ತಾ ಕುಣಿತಾ ಇದ್ದ, ಆ ಅಂಗಳದೊಳಗ ಲಿಂಗ ರೂಪದಿಂದ ಪ್ರಕಟ ಆಗಿಬಿಟ್ಟ. ನೋಡ್ರಿ ನಿಲ್ಲ ಲಿಂಗ, ಇಲ್ಲಿ ನಮ್ಮ ಅಜ್ಜಾರು ಮೊನ್ನೆ ಪ್ರತಿಷ್ಠಾಪನೆ ಮಾಡ್ಯಾರ ಒಳಗ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ ಆ ಒಂದು ಲಿಂಗ ಎಷ್ಟು ಅದ್ಭುತ ಅದ. ಈ ರೀತಿಯಾಗಿ ಆ ಲಿಂಗದ ರೂಪದೊಳಗ ಪ್ರಕಟ ಆಗಿಬಿಟ್ಟ ಶಿವ ನೋಡ್ತನ ಕುಂಬಾರ ಗುಂಡಯ್ಯ ತನ್ನ ಮನೆಯ ಅಂಗಳದೊಳಗ ಪರಮಾತ್ಮ ಲಿಂಗ ರೂಪದಿಂದ ಉದ್ಭವ ಆಗ್ಯಾನಂತ ತಿಳ್ಕೊಂಡು ಆ ಲಿಂಗವನ್ನ ನೋಡ್ತಾ ನೋಡ್ತಾ ಮತ್ತಷ್ಟು ಕುಣಿಯಾಕತ್ತ, ಭಕ್ತಿಯಿಂದ ಹಾಡ್ತಾ ಕುಣಿತಾ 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 ಹಿಂಗ ತನ್ನ ಮೈಯನ್ನ ಮರಿತಾ ಇರತಕ್ಕಂತ ಸಂದರ್ಭದೊಳಗ ಶಿವನಿಗೆ ಮತ್ತೆ ನೋಡಾಕ ಆಗ್ಲಿಲ್ಲ. ಮತ್ತೆ ಸ್ವತಃ ತಾನೇ ನಟರಾಜನಾಗಿ ಕುಣಿಯಾಕತ್ತ. ಸಾಕ್ಷಾತ್ ಸಾಕಾರ ರೂಪದಿಂದಲೇ ಯಾವಾಗ ನಟರಾಜನಾಗಿ ಕುಣಿಯಾಕತ್ತ ನೋಡ್ತನ ಕುಂಬಾರ ಗುಂಡಯ್ಯ, ಅಬ್ಬಬ್ಬಾ ನನ್ನ ಮನೆಯ ಅಂಗಳದೊಳಗ ಕುಂಬಾರ ಗುಂಡಯ್ಯ ನಾಟ್ಯ ಆಡಕತ್ತನಂತ ತಿಳ್ಕೊಂಡು ಪರಮಾತ್ಮನನ್ನ ನೋಡ್ತಾ ನೋಡ್ತಾ ಗುಂಡಯ್ಯ ಕುಣಿಯಾಕತ್ತಾನ, ಗುಂಡಯ್ಯನನ್ನ ನೋಡ್ತಾ ಪರಮಾತ್ಮ ಕುಣಿಯಾಕತ್ತಾನ. ಒಬ್ಬರನ್ನ ಒಬ್ಬರು ನೋಡ್ಕೊಂತ ನೋಡ್ಕೊಂತ ಕುಣಿಯಾಕತ್ರು ಕುಣಿಯಾಕತ್ರು ಕುಣಿಯಾಕತ್ರು. ಹೇಳ್ತೀನಿ ನಿಮಗ, ಇವರು ಕುಣಿಯೋದನ್ನ ನೋಡಿ ಕುಂಬಾರ ಗುಂಡಯ್ಯ ಏನು ನೂರಾರು ಗಡಿಗೆಯನ್ನ ಮಾಡಿ ಇಟ್ಟಿದ್ನಲ್ಲ, ಆ ಗಡಿಗೆಗಳು ಕುಣ್ಯಾಕ ಶುರು ಮಾಡಿಬಿಟ್ಟು ಗಡಿಗೆಯನ್ನ ಆ ಮಾಡ್ತಕ್ಕಂತ ಸಂದರ್ಭದಲ್ಲಿ ಆ ಚಕ್ರವನ್ನ ತಿರುಗಿಸ್ತಕ್ಕಂತ ಏನು ಕೋಲು ಇತ್ತಲ್ಲ, ಕೋಲು ಕುಣ್ಯಾಕ ಶುರು ಮಾಡ್ತು. ಆ ಚಕ್ರ ಕುಣಿಯಾಕ ಶುರು ಮಾಡ್ತು. ಅಂಗಳದಲ್ಲಿ ಇರ್ತಕ್ಕಂಥ ಎಲ್ಲಾ ವಸ್ತುಗಳು ಕುಣಿಯಾಕ ಶುರು ಮಾಡಿಬಿಟ್ಟು. ಏನದು ನೃತ್ಯ, ಏನದು ನಾಟ್ಯ, ಒಬ್ಬರನ್ನು ನೋಡಿ ಒಬ್ಬರು ಕುಣಿಯಾಕತ್ತಾರ. ಏನು ಆನೆಯ ಚರ್ಮವನ್ನು ಸುತ್ತಕೊಂಡಿದ್ನಲ್ಲ ಪರಮಾತ್ಮ, ಆ ಕುಣಿತದ ಹೊಡೆತಕ್ಕೆ ಅತ್ತಗಮ್ ಹೊಯ್ತದ ಇತ್ತಕಮ್ ಹೊಯ್ತದ. ಕೊಳ್ಳಾಗಿರ್ತಕ್ಕಂಥ ರುಂಡಮಾಲೆಗಳು ಒಂದಲ್ಲ ಎರಡಲ್ಲ ಅನೇಕ ರುಂಡಮಾಲೆಗಳು ಬೊಬ್ಬೆ ಇಡಕತ್ತವ. ಶಿವನೇ ಎಷ್ಟು ಕುಣಿಯಕತ್ತಿಯಪ್ಪೋ, ನಾವು ಸಾಯ್ತೀವ್ರಪ್ಪೋ ಅಂತ ತಿಳ್ಕೊಂಡು ಕೊಳ್ಳಾಗಿರ್ತಕ್ಕಂಥ ರುಂಡ ಮಾಲೆಗಳು ಬೊಬ್ಬೆ ಇಡಾಕತ್ತಾವ. ಕೊರಳಾಗಿರ್ತಕ್ಕಂಥ ಆ ನಾಗರ ಹಾವು ಆ ಶಿವನ ಕುಣಿತಕ್ಕ ಒಮ್ಮ ಅತ್ತಗಮ್ ಹೋಯ್ತದ ಇತ್ತಗಮ್ ಹೋಯ್ತದ. ಆ ಕುಣಿಯುವ ಕಡತಕ್ಕ ಜಾರಿ ಕೆಳಗೆ ಬೀಳಾಕತ್ತದ, ಮತ್ತು ಮ್ಯಾಲ ಹತ್ತಾಕ ಶುರು ಮಾಡಿಬಿಟ್ಟದ. ಯಾವಾಗ ಆನಂದದಿಂದ ಕುಣಿಯಕತ್ತಾನ, ಶಿವನ ಜಡೆಯಲ್ಲಿ ಇರ್ತಕ್ಕಂಥ ಆ ಚಂದ್ರ ಒಂದ ಸವನ ಹೊಯ್ದಾಡಕತ್ತಾನ. ತಲೆಯ ಮೇಲಿರ್ತಕ್ಕಂಥ ಗಂಗೆ ಅತ್ತ ಇತ್ತ ಒಂದೇ ಸವನ ಹೊಯ್ದಾಡಕತ್ತಾಳ. ಏನದು ನಾಟ್ಯ! ನಟರಾಜನಾಗಿ ಕುಣಿದ ಶಿವ, ಶಿವ ಶಿವ, ಅದು ಅದ್ಭುತ. ಯಾವಾಗ ಈ ರೀತಿಯಾಗಿ ಭಕ್ತಂ ನೋಡಿ ಶಿವನು ಕುಣಿಯಲು, ಶಿವನಂ ನೋಡಿ ಭಕ್ತಂ ಕುಣಿಯಲು, ಇವರಿಬ್ಬರ ನೋಡಿ ಗಣಪತಿ ಕುಣಿಯಲು.
ಯಾವಾಗ ಒಬ್ಬರನ್ನು ನೋಡಿ ಒಬ್ಬರು ಕುಣಿಯಾಕತ್ತಾರ, ಪಾರ್ವತಿ ವಿಚಾರ ಮಾಡಿದಳು, ಹಿಂಗ ಬಿಟ್ರೆ ಜಗತ್ತು ಪ್ರಳಯ ಆಗ್ತದ, ಹಿಂಗ ಬಿಟ್ರ ಜಗತ್ತು ಪ್ರಳಯ ಆಗ್ತದ ಅಂತ ತಿಳ್ಕೊಂಡು ತಾನು ಆಕಾಶ ಮಾರ್ಗದಿಂದ ಕೆಳಗೆ ಇಳಿದು ಮೈ ಮರೆತು ಕುಣಿತಾ ಇರ್ತಕ್ಕಂಥ ಶಿವನ ಆ ಆ ಮೈ ಮುಟ್ಟಿ ಎಚ್ಚರಿಸಿ, ಶಿವನೇ ಶಂಕರ ಗಂಗಾಧರ, ಎಚ್ಚರನಾಗು, ಎಚ್ಚರನಾಗು, ಎಚ್ಚರನಾಗು. ಆವಾಗ ಶಿವ ಶಾಂತ ಆದ. ಶಿವ ಹೇಳ್ತಾನ, ಗುಂಡಯ್ಯ ಗುಂಡಯ್ಯ ಸಮಾಧಾನ ಆಗು. ಏನು ಖುಷಿ, ಅವನು ನೋಡಿ ಇವನಿಗೆ ಸಂತೋಷ, ಇವನು ಅವನು ನೋಡಿ ಅವನಿಗೆ ಸಂತೋಷ. ಅದ್ಭುತ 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 ಅದು. ಆವಾಗ ಶಿವ ಅಂತನ, ಗುಂಡಯ್ಯ ನಿನ್ನ ಭಕ್ತಿ ಬಹಳ ದೊಡ್ಡದು, ನಿನ್ನ ಭಕ್ತಿಗೆ ನೋಡು, ಕೈಲಾಸದಿಂದ ನಿನ್ನ ಮನೆಯ ಅಂಗಳಕ್ಕೆ ಬಂದು ನಟರಾಜನಾಗಿ ಕುಣಿದು ಬಿಟ್ಟೆ, ಏನು ಬೇಕು ಕೇಳು ಅಂತಾನ. ಯಾರು? ಪರಮಾತ್ಮ. ಏನು ಸಾಯುಜ್ಯ ಬೇಕೋ, ಸಾಲೋಕ್ಯ ಬೇಕೋ, ಸಾಮೀಪ್ಯ ಬೇಕೋ, ಏನು ಯಾವ ಪದವಿ ಬೇಕು ಕೇಳು ಅಂದಾಗ, ನಿನ್ನ ಪದವಿ ತಗೊಂಡು ನಾನೇನ್ ಮಾಡ್ಲಿ ಪರಮಾತ್ಮ, ನನಗೆ ಕೊಡಬೇಕಾಗಿತ್ತು ಅಂತಂದ್ರ ಈಗ ಏನು ನಾನು ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಬದುಕ್ತೀನಲ್ಲ, ಇನ್ನಷ್ಟು ದುಡಿತಕ್ಕಂಥ ಶಕ್ತಿ ಕೊಡು ಹೊರತು ನಿನ್ನ ಕೈಲಾಸ ತಗೊಂಡು ಏನು ಮಾಡ್ಲಿ ಅಂತನು ಕುಂಬಾರ ಗುಂಡಯ್ಯ. ಕುಂಬಾರ ಗುಂಡಯ್ಯ ಸಾಮಾನ್ಯ ಒಬ್ಬ ಭಕ್ತ ನಿಮ್ಮಂಗ. ಭಕ್ತಿಯೊಳಗಿರ್ತಕ್ಕಂಥ ಶಕ್ತಿ ಎಂಥದ್ದು ಅಂತಂದ್ರ ಪರಮಾತ್ಮನನ್ನೇ ಮನೆಯ ಅಂಗಳಕ್ಕೆ ತರತಕ್ಕಂಥ ಒಂದು ದೊಡ್ಡ ಶಕ್ತಿ ತಂಗಿ ಭಕ್ತಿಯೊಳಗದರೆ ಬಾ, ಭಕ್ತಿಯೊಳಗದ. ಅದಕ್ಕೇನಂದ್ರು ಬಸವಣ್ಣವರು, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವ.